Lal Sahab
की दोस्त
Lal Sahab
की दोस्त।
ಹ್ಮ್ ಹ್ಮ್.
ಹೇಳ್ರಿ.
ಹೋದು ವಾರ
ಹ್ಞೂ ರೀ.
ಹಂಗೆ ಊರಾಗ ಆದ್ರೆ
ಹ್ಞೂ ರೀ.
ನಿಮ್ಮ ಅಜ್ಜಗೆ ಹೇಳ್ರಿ,
ಹೇಳ್ರಿ ಅಜ್ಜ.
ಇದೇ ಜಾಗದೊಳಗೆ ಕುಂತು
ಹ್ಞೂ ರೀ.
ಗದ್ದಿಗೆ ಟೈಮ್.
ಹ್ಞೂ ರೀ.
ಹ್ಞೂ, ನಿಮ್ಮ ಅಜ್ಜಗೆ ಹೇಳು, ಇದು ಸಾಲುದಿಲ್ಲಪ್ಪ,
ಆಗೋದು ಆಗೋದಿಲ್ಲ ಅಜ್ಜ.
ಇನ್ನೂ ಆ ಪರಿ ಹೆಚ್ಚಾಕೊಂತ ಹೋಗುದೈತಿ.
ಬೆಳೆಯಲಿ ಅಜ್ಜ, ನಾವು ಅದನ್ನು ನೋಡ್ತೀವಿ, ಬೆಳೆಯಲಿ ನಿಮ್ಮ.
ಎಲ್ಲ ಬಂದ ಭಕ್ತರಿಗೆ
ಹ್ಞೂ.
ಸನ್ಮಂತ ಮಾಡಿ
ಮಾಡುತ್ತೆ.
ಬಂದ ಭಕ್ತರ ಮನಸ್ಸು ನಿಶಂಗಿರ ನೋವಾಗಬಾರ್ದು.
ಆಯ್ತು ಅಜ್ಜ, ಹಾಗೆ ಮಾಡ್ತಾರೆ.
ಆ ಥರ ಅಜ್ಜರ ಅಜ್ಜಗೂ ಹೇಳು, ಅಜ್ಜರ ಮನೆಯವ್ರಿಗೆ ಹೇಳು, ಅಜ್ಜರ ಮಕ್ಕಳಿಗೆ ಹೇಳು.
ಹ್ಞೂ. ಆಯ್ತು. ಆಯ್ತು ಅಜ್ಜ.
ಅಂದ್ರೆ ಇದು ಹಾಗ ಮುಂದೆ ಹೋಗುದ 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 ದೂರ ಹೋಗುತ್ತ.
ಆಯ್ತು ಅಜ್ಜ, ನೀವು ಒಟ್ಟು ವಾಣಿ ಹಂಗೆ ಹೇಳ್ಕೊಂತೀರಿ.
ಗಮನ.
ಹೇಳ್ರಿ ಅಜ್ಜ.
ಈ ಶೆಲುಡಿಲಿಂದ ತಾಯಿ ಮಗನು ಬೆಂಗಳೂರಲ್ಲಿಂದ ಬಂದಾರ
ಹ್ಞೂ ರೀ ಅಜ್ಜ.
ಆಸ್ತಿ ಸಂಬಂಧ.
ಹ್ಞೂ ರೀ.
ಮೈದನ
ಹ್ಞೂ ರೀ.
ಈಕಿ ಗಂಡನ ಅಂತಂಬ್ರು,
ಹ್ಞೂ ರೀ.
ಈಕಿ ಗಂಡಗ ರಮಣಿರ ಈಕಿ ಗಂಡನ ಕೊಂದಾರ ಅವರು.
ಹ್ಞೂ ರೀ. ಹಾಂ ರೀ ಅಜ್ಜ.
ಅವ್ರಿಗೇನೋ ಜಡ್ಡಿಲ್ಲ, ಬ್ಯಾಸರಿಲ್ಲ, ಏನೂ ಇಲ್ಲಪ್ಪ.
ಯಾರವ್ರ? ಹಾಂ ರೀ. ಹ್ಞೂ ರೀ ಅಜ್ಜ.
ಮೋಸ ಮಾಡಿ
ಹ್ಞೂ ಅಜ್ಜ.
ಆಗಲಾರಂತ ಕೆಲಸ, ಆಗಲಾರಂತ ಪವಾಡ ಮಾಡಿ ತೋರಿಸೋ ದೇವರು ಇದು. ಯಾರಿಗೆ?
ಬರ್ತೀರಿ.
ಆತ್ಮ ಸಂತೋಷದಿಂದ ನನ್ನ ಬೂದಿ ನಂಬಿದರಿಗೆ. ಮತ್ತೆ ಖಾಲಿ ಪಿಲಿಯರಿಗೆ ಏನಾಗುಲ್ಲಪ್ಪ.
ನೋಡಿರಿ.
ನಂಬ್ತೇನೆ ಅಜ್ಜ, ಬಿಡಂಗಿಲ್ಲ ನಾನು, ನಂಬ್ತೇನೆ ಅಜ್ಜ.
ನೋಡ್ರಿ
ಹ್ಞೂ.
ರಮಣಿ,
ಹೇಳ್ರಿ.
ನಾಳೆ
ಹ್ಞೂ.
ಅಮಾಸಿ ಅನ್ನೂರೊಳಗ ಅಮಾಸಿ ದಿವಸ
ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ಅಜ್ಜ
ಹ್ಞೂ ರೀ.
ಪರಿಹಾರ ಮಾಡಿ ಕೊಟ್ಟಾನ.
ಹ್ಞೂ ಅಜ್ಜ.
ಹ್ಞೂ ರೀ.
ಅದಕ್ಕೆ ನೀವು ಗಟ್ಟಿ ಹಾಕಿ ಚಡ್ಡಿ ಹಾಕಿ ಅವ ಯಾವ ಥರ ಅಜ್ಜ ಹೇಳ್ತಾನ ಆ ಥರ ಮಾಡಿಸಿಕೊಂಡ್ರೆ
ಹ್ಞೂ ಅಜ್ಜ.
ನಿಮ್ಮ ಆಸ್ತಿ.
ಹ್ಞೂ ಅಜ್ಜ, ಅಜ್ಜ ಹೇಳ್ದಂಗೆ ನಡಿತೇವೆ.
ಈಗ ರಮಣ್ಯರೇ, ಈಕಿ ಹಿರಿಯ ಹಿರಿಯ ಮಗನ ಒಂದು ತಗು ಖಾತೆ ಇಟ್ಕೊಂಡ್ರ ಅವರು.
ಹೇಳ್ರಿ ಅಜ್ಜ. ಏನು ಮಾಡಿದ್ರಿ ಅಜ್ಜ? ಮತ್ತು ಅದು ಕಾಯ್ಬೇಕು ಅಜ್ಜ.
ಅದು ಮುಂದುಲ್ದ ಹೇಳಕತ್ತೀನಿ ಈಗ.
ಹ್ಞೂ ರೀ ಅಜ್ಜ. ಅದಕ್ಕೂ ಹಿಡಿಸೋಲ್ಲ ಅಂದಾಗ ಆತವು.
ಹಿರಿಯ ಮಗನ್ನು ತಮ್ಮ ಕೈಯನ ವರ್ಷ ಒಗು ಅರ್ಬಿ ಮಾಡ್ಕೊಂಡ್ರ ಈಗ.
ಹ್ಞೂ
ಹೌದಜ್ಜ, ಖರೆ ಮಾಡ ಅಜ್ಜ. ನೋಡಿ ಅಜ್ಜ, ಅಲ್ಲ ನೆನಪು
ಅದಕ್ಕ ಇಂಥವೆಲ್ಲ ಪವಾಡ ಮಾಡಿ ನಿಮಗ ಕಲ್ಯಾಣ ಮಾಡ್ಬೇಕಲ್ಲ ನಾನು.
ಅಜ್ಜ ಮಾಡಿರಿ ಅಜ್ಜ, ಇನ್ನು ಮುಂದಾರು ಮಾಡೋದ ಅಜ್ಜ.
ಮಾಡ್ಬೇಕಜ್ಜ
ಅದರ ತಕ್ಕ
ನಡಿಬೇಕು, ನಡ್ಕೊಳ್ಬೇಕು.
ನನಗ ನಿಮ್ಮ ದುಡಿಮೆ ಬೇಕು, ನಿಮ್ಮ ಪ್ರತಿಫಲ ಬೇಕು.
ಹ್ಞೂ ಅಜ್ಜ, ನಡ್ಕೊ. ಹ್ಞೂ ಅಜ್ಜ.
ಜಗತ್ತದೊಳಗ ಎಲ್ಲ ಊರಾಗೂ ಲಾಲ್ ಸಾಬ್ ದೇವ್ರು ಅದಾರ. ಎಲ್ಲ ಲಾಲ್ ಸಾಬರ ಎಲ್ಲ ಊರು ಲಾಲ್ ಸಾಬರ ತಲೆ ಮ್ಯಾಗ ಹಸ್ತ ಇಡುವಂತ ಶ್ರೀ ಗುರು ದೊಡ್ಡ ಲಾಲ್ ಸಾಬ್. ನನ್ನ ಕಡ್ತನ ಬ್ಯಾರೆ, ನನ್ನ ಹಿಡ್ತನ ಬ್ಯಾರೆ, ನನ್ನ ನಾಟಕ ಬ್ಯಾರೆ. ಯಾರಿಗೆ?
ಭಕ್ತರಿಗೆ ನಂಬಿದ.
ನಂಬಿದಾರಿಗೆ. ಇಲ್ಲಿ ಏನ ಪಂಚಾಯತ್ಯಾಗ ಇವರು ಬೂದಿ ಹಾಕಿರ್ತಾರ, ಸೀದಾ ಬಂದವ್ರ ಇಲ್ಲಿ ನನಗೆ ಕೈ ಮುಗಿದ ಬೂದಿ ಬಡ್ಕೋಬೇಕು. ನೀವೇನ್ ಮಾಡ್ತೀರಿ? ಅಜ್ಜ ಅಲ್ಲಿ ಕುಂತಿರ್ತಾನ, ನಾ ಮಾಡ್ಕೊಂಡಂತ ನಾ ಇಟ್ಕೊಂಡಂತ ಅಜ್ಜವ, ನಾ ಹೆಂಗ ಆಡಿಸ್ತೀನಿ ಆ ತರ ಆಡು ಅಜ್ಜ.
ಹ್ಞೂ ನೋಡ್ರಿ ಭಕ್ತರ ತಿಳ್ಕೊಳ್ರಿ ಇದನ್ನು.
ಬೆಳಿದಿರ್ಲಿ ನಿಮ್ದು, ಆಗ್ಲಾರ್ದಿರ್ಲಿ, ಮಿಕ್ಕಿದ್ದಿರ್ಲಿ, ನಂಬಿದವರಿಗಂತೂ ಆಶೀರ್ವಾದ ಮಾಡ್ತೇನೆ,
ಹೌದ್ರಿ ಅಜ್ಜ.
ಎಂದೂ ಕೈ ಬಿಡುದಿಲ್ಲ.
ಬಿಟ್ಟೆ ಬಿಡಿಯಪ್ಪ.
ಇಲ್ಲಿ ಕಂದ್ರ ನಾನು ನಾವು ಒಂದೇದ್ದು ಬಾಂಬೆ ಬಾಂಬೆ ಬಾಂಬೆಲಿಂದ ಬಂದಂತ ನೆನದಂತ ದೊಡ್ಡ ಲಾಲ್ ಸಾಬಲಿ.
ಬೇರೆ ಬಾಂಬೆ.
ಬಾಂಬೆ ದೇವ್ರಂತ ಹೇಳ್ಕೊಂತ ಬಂದಿ ನಿಲ್ಪ ರಮಣಿರು.
ಹ್ಞೂ ರೀ ಅಜ್ಜ, ಇವತ್ತಿಗಾರ ನೋಡಿ ಅಜ್ಜ.
ಅವ್ರ ಅಜ್ಜಾರು ಏನು ಹೇಳ್ತಾರ ಆ ಥರ ಮಾಡಿಸ್ಕೊಂಡ್ಪ.
ಹ್ಞೂ ಹ್ಞೂ ರೀ ಅಜ್ಜ.
ಅಮಾಸಿಗೆ ಉತ್ತಾರ ತೊಗೊಂಬ
ಹ್ಞೂ ರೀ ಅಜ್ಜ.
ನಿಮ್ಮ ದುಡಿಮೆ ತಕ್ಕ ನಾ ನಿಮ್ಮ ಕೆಲಸ ಮಾಡಿಕೊಡ್ತೀನಿ.
ನೋಡ್ರಿ, ದುಡ್ಕೋಬೇಕು ಮೊದ್ಲಾಗ ಅಜ್ಜಗ ಮೇನ್ ಅಜ್ಜ ದುಡ್ಕೋಬೇಕು, ಇಲ್ಲೇ ಅದ ನಾವು.
ಹ್ಞೂ ಅಜ್ಜ, ಹ್ಞೂ ಅಜ್ಜ. ಹಾಂ.
ಪ್ರಸಾದ್ ಕೊಡ್
ಹ್ಞೂ
ರಮಣಿದೆ.
ಹೇಳ್ರಿ ಅಜ್ಜ.
ಈ ಕಾರಿಟಿಗೆ ಒಬ್ಬ ಬಂದನ,
ಹ್ಞೂ ರೀ.
ಹೊಲ ಗದ್ದಿ
ಕುಂದ್ರಿ ಅಲ್ಲೇ, ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ಹೊಲ
ನೋಡ್ರಿ, ಹೇಳ್ರಿ ಅಜ್ಜ.
ಎಲ್ಲ ಜಗ್ಗು ದುಡಿತಾನಂತ,
ಹ್ಞೂ
ಮನ್ಯಾಗುನು ಏನು ಹತ್ತು ರೂಪಾಯಿನೂ ಉಳಿವಲ್ಲಂತ, ಏನು ಪೀಕುನು ನಟ್ಟವಾಗಿ ಕೈಗೆ ಹತ್ತುವಲ್ಲ.
ಹೌದನ್ರಿ ನಿಮ್ಮ ಪ್ರಶ್ನೆ ಅದ? ಹೌದನ್ರಿ ಅಜ್ಜ.
ತಮ್ಮನಿದೆ.
ಹೇಳ್ರಿ ಅಜ್ಜ.
ಈ ಒಂಬತ್ತು ವರ್ಷದೊಳಗ
ಹ್ಞೂ ರೀ.
ವರ್ಷ ವರ್ಷ ಒಟ್ಟು ವರ್ಷ ಒಟ್ಟು ಅವನು ಪೀಕು ಅರ್ಧಂದು ಕಡಿಮೆ ಮಾಡ್ಕೊಂತ ಬರಕತ್ತೈತಿ ಕೇಳ.
ಹ್ಞೂ ಹಾಂ ಐತೆ ಇಲ್ಲ ಅವಧಿ ಹೇಳಿದ್ರಲ್ಲ ಅರ್ಥಕ್ಕಾಗಿ ಹೌದಂತ.
ಒಂಬತ್ತು ವರ್ಷ ಆತ ನಿನ್ನ ಹೊಲಕ ಮನಿಗೆ ಮಾಡಿ
ಹೌದಲ್ರೇ? ಹ್ಞೂ ಹ್ಞೂ
ಅದನ್ನ ಪರಿಹಾರ ಮಾಡ್ಕೊಂಡ್ರೆ ಒಂಬತ್ತು ವರ್ಷದ್ದು ಏನ ನೀನು ಕಷ್ಟ ಬಿಟ್ಟು ಕಳ್ಕೊಂಡು ಒಂಬತ್ತು ವರ್ಷಕ್ಕಿಂತ ಒಂಬತ್ತು ವರ್ಷದ್ದು ಒಂದ ವರ್ಷದಾಗ ಕೊಡ್ತೀನಿ.
ಯಜಮಾನ್ರ
ನಂಬಕ,
ನೋಡ್ರಿ, ತಿಳ್ಕೊರಿ, ನಂಬಕ್ರಿ ನೀವು.
ದುಡಿಬೇಕ. ಇವನ ಅಜ್ಜನ ಹೊಲಕ ಮನೆಗೆ ಕರ್ಕೊಂಡು ಹೋಗ್ಬೇಕು.
ಐಕ್ಯರ
ಪ್ರಸಾದ್ ಕೊಡು ರಮಣಿ.
ತಗೊಬರ್ರಿ ಪ್ರಸಾದ. ಹೇಳ್ರಿ ಯಜಮಾನ್ರ.
ಈ ಕೊಪ್ಪಳ ಕಡೆಯಲ್ಲವ ಒಬ್ಬವ ಮಗನ್ನ ನೌಕರಿ ಬಗ್ಗೆ ಕರ್ಕೊಂಬಂದನ,
ಹ್ಞೂ ಹ್ಞೂ
ಅವು ಹೇಳ್ಪ.
ಹೇಳ್ರಿ ಅಜ್ಜ.
ಹನ್ನೊಂದ ಈ ನನ್ನ ಮೂರಮ್ಮಿನ ಮಟನು ಎಷ್ಟು ಅಮಾಸಿ ಅಕ್ಕಾವು ಅಷ್ಟು ಅಮಾಸಿ ತಪ್ಪದ ಹತ್ತಿದ್ರೆ ಅವಂದು ಕುರ್ಚಿ ಸಿಗುವಂಗೆ ಮಾಡ್ತೀನಿ.
ಮಾಡ್ತೀರಾ ಅಷ್ಟೇ? ಹೆಬ್ಬಳ್ಳಿ ಬರ್ಬೇಕು.
ಪ್ರಸಾದ್ ಕೊಡ.
ಪ್ರಸಾದ ತಗೋ. ನೋಡ್ರಿ ಎಷ್ಟು ಹಾಕವ್ ಲೆಕ್ಕ ಹಾಕ್ರಿ.
ಎಷ್ಟು ತಮಾಷೆ ಹಾಕೋಲ್ರಿ ಅಷ್ಟು ತಮಾಷೆ ಹೆಬ್ಬಳ್ಳಿ ದರ್ಗಕ್ಕೆ ಬರಬೇಕು ನೀವು ಅಂದ್ರೆ ಒಂದು ಕುರ್ಚಿ ಕೊಡ್ತಾರಂತ್ರಿ ಅವ್ರು.
ಹ್ಞೂ ಕುಂದ್ರು ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಈ ಬೆಳಾರದಿಂದ ಬಸವಣ್ಣು ಹುಡುಗ
ಹ್ಞೂ ರೀ.
ಬಾ.
ಅಮ್ಮನಿದೆ.
ಹೇಳ್ರಿ ಅಜ್ಜ.
ಇದು ಅವನ ಕೈಯಾಗ ನಾಲ್ಕನೇ ವಾರ ನಾ ಸಿಕ್ಕಿದ್ದು
ಹ್ಞೂ ರೀ.
ಹೌದಜ್ಜ, ಒಂದೇ ಸತ ಬಂದ ಗದಿಗೆ ಗದಿ ಮುಗ್ದಿಂದ ಬಂದ.
ಹೌದಲ್ಲಪ್ಪ?
ಹೌದು.
ಹ್ಞೂ, ಹೌದು, ಹೇಳ್ರಿ.
ನೋಡಪ್ಪ. ಅವ ನೋಡು, ಮುಂದಾಗ
ಹ್ಞೂ.
ಒಂದು ಅಂಗಡಿ ನೋಡ್ಯಾರ್ತು.
ಹ್ಞೂ ರೀ.
ಆ ಅಂಗಡಿನ ಇಬ್ಬರು ಪಾರ್ಟ್ನರ್ಶಿಪ್ ಮಾಡ್ಬೇಕಂತ ಮಾಡಿವಪ್ಪ.
ಹಾಂ.
ಹ್ಞೂ.
ನಿನ್ನ ವಾಣಿ ಆದ್ರೆ ಮಾಡುವರು,
ಹ್ಞೂ ರೀ.
ನಿನ್ನ ಆಶೀರ್ವಾದ ಆದ್ರೆ ಮಾಡುವರು ಅಂತ. ಮತ್ತು
ಹ್ಞೂ ರೀ.
ಬರುವಂಥ ಹಣ ದುಡ್ಡು ಬರುವಲ್ಲು.
ಹೌದು.
ಹೌದನಪ್ಪ?
ಹೌದು ಹೌದು ಹೌದು.
ಹೌದಪ್ಪ, ಇವೆಲ್ಲ ಹಾಜರು ಐತೆ. ಹ್ಞೂ, ಮಾಡ್ತಾರೆ ಮಾಡ್ತಾರೆ.
ಸಾಮಾನ್ಯ
ಹೇಳ್ರಿ.
ಈ ಹೆಬ್ಬಳ್ಳಿ ಲಾಲ್ಸಾ ಹುಲಿ ಪರೀಕ್ಷೆ ಮಾಡ್ಬೇಕಾದ್ರೆ
ಹ್ಞೂ ರೀ.
ಪಾರ್ಟ್ನರ್ಶಿಪ್ ಬ್ಯಾಡಪ್ಪ,
ಹ್ಞೂ.
ಹ್ಞೂ ರೀ.
ನೀವೊಬ್ಬನ ಮಾಡು,
ಹ್ಞೂ.
ಎಲ್ಲ ಥರದಿಂದ ನೀನು ಹಿಂದಿರ್ತೀನಿ, ಏನು ಕಟ್ಟಾದದ್ದು ಬರುವಂಥದ್ದು ಬರುವಂಗೆ ಮಾಡ್ತೀನಿ,
ಹ್ಞೂ.
ಎಲ್ಲದಕ್ಕೂ ನಾ ಆಶೀರ್ವಾದ ಮಾಡ್ತೀನಿ.
ತಿಳ್ಕೊಂಡ್ರೆ ಹ್ಞೂ ಸಿಂಗಲ್ಲ ಕೊಟ್ರು.
ಹ್ಞೂ.
ಈ ವಾರ ಹೇಳಿದ್ನಲ್ಪ ಇನ್ನು ಸರಳ ಆಕ್ಕತು.
ಹ್ಞೂ.
ಕೊಡು.
ಪ್ರಸಾದ್ ತಗೋ. ಹೇಳ್ರಿ ಅಜ್ಜ ಮುಂದೆ.
ಈ ಸೀತಾರಹಳ್ಳಿಯಾರು ಗಂಡ ಹೆಂಡತಿ ಬಂದಾರ.
ರಜಾ ನಾಳೆ ಅಮಸ್ತಿನ
ಬಾ ಸೀತಾರ ಹೇಳ್ಯಾರ.
ಆ ಹೆಣ್ಮಗಳಿಗೆ ಆರಾಮ
ಹ್ಞೂ, ಹೇಳ್ರಿ ಅಜ್ಜ.
ನೀ ಕುಂದ್ರವ್ವ, ನೀನ್ ದುಡ್ಕೊಳ್ಳೋದಲ್ಲ ಅದು.
ಹೇಳ್ರಿ ಅಜ್ಜ.
ಇದು ಮಸಿ ನನ್ನ ದರ್ಗಾತ್ಪ.
ಹ್ಞೂ.
ಈಗ ಆಗೇಲಿ ಏನಾದ್ದು ಹೇಳೇನಿಲ್ಲ, ಮಾಡಿಸಿದ್ದದ ಅಂತೇಳಿ
ಅಲ್ಲಿ ಹೆಬ್ಬಳ್ಳಿಗೆ ಹತ್ಬೇಕು.
ಹ್ಞೂ.
ಅಜ್ಜಾರು ನುಡಿಸಿದ್ರಲ್ಲ ಆಗಲ್ಲ ಗದ್ದಿಗೆ ಮುಂದೆ ಕುಂತಿದ್ದ.
ಹ್ಞೂ.
ಹೋಗಿ ಅಣ್ಣಿಗರಿಗೆ ಹೋಗಿ ಅದನ್ನು ತೆಗಿಸ್ಕೊಂಡು ಬರ್ಬೇಕು.
ಹ್ಞೂ.
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು ಹೆಬ್ಬಳ್ಳಿ.
ಹ್ಞೂ. ಹ್ಞೂ.
ಅಲ್ಲಿ ಹೆಬ್ಬಳ್ಳಿ ಊರು ಹೋಗ್ಬೇಕು.
ಆಶೀರ್ವಾದ ಕಾಯಿ ಹೊಲ ಇದ್ರ ಹೊಲಕ್ಕ ಮನೆಗೆ ಕೂಡೆ ಒಯ್.
ಹ್ಞೂ. ಹ್ಞೂ.
ನನ್ನ ಬೂದಿ ನಂಬಿದ್ರ ಆರಾಮ್ ಮಾಡ್ತೀನಿ, ನಿನ್ನ ಮನಿದು ಕಾಡಾಟ ತಕ್ಕೊಂತೀನಿ, ಕಲ್ಯಾಣ ಆಗೋಂಗ ಆಶೀರ್ವಾದ ಮಾಡ್ತೀನಿ.
ಹ್ಞೂ.
ಹೇಳ್ರಿ.
ಕೊಡು.
ಹಿಡಿಬೇಡ ಪ್ರಸಾದ್. ಬರ್ರಿ ಮುಂದಕ್ಕೆ ಒಂದು ಹೆಜ್ಜೆ ಬಾ. ಹೇಳ್ರಿ ಅಜ್ಜ ಮುಂದೆ.
ಮುಂದೆ ಬರ್ಬೇಕು.
ಈ ಕುಂಬಳಳ್ಳಿ ಯಾವ ಊರಪ್ಪ ಇಬ್ಬರು ಬಂದಾರ ನೋಡು, ಅವ್ರಿಗೆ ಅರ್ಧ
ಹ್ಞೂ.
ಇದು ಅಮಾಸಿ ಹೆಬ್ಬಳ್ಳಿ ದರ್ಗಾ ಹತ್ತಪ್ಪ, ನಿನ್ನ ಮನೆ ಕೌಕಟ್ ಮಾಡ್ಕೋ ಅಂತ ಹೇಳ. ನಾ ಏನು ಹೇಳಕತ್ತೀನಿ, ಇಲ್ಲಿ ಏಟು ಮೂಡಿರ್ತೈತಿ.
ಬೂದಿ ನಂಬಬೇಕು ನೋಡ್ರಿ, ಅದು ಹೆಂಗಾಗತ್ತ ಅಂತ ಹೇಳ್ರಿ ಅಜ್ಜ.
ಈ ಹುಬ್ಬಳ್ಳಿಯವರು ಚಾ ನಾಶಿ ಪುಡಿಯ ಗಂಡ ಹೆಂಡತಿ ಬಂದಾರಲ್ಲ,
ಬಂದಾರ ಅಜ್ಜ.
ಹ್ಞೂ ರೀ.
ಹ್ಞೂ ಹೇಳಿ.
ಅಜ್ಜನ ಮುಂದೆ
ಹ್ಞೂ
ಹೋಗ್ಬಾರ್ದು, ಕೊರಗಬಾರ್ದು. ನೀವು ಅಲ್ಲಿ ಕೊರಗಿದ್ರೆ ನನಗೆ ಇಲ್ಲಿ ಗೊತ್ತಾಗತ್ತೆ.
ನೋಡ್ರಿ, ಇಷ್ಟೆಲ್ಲ ಬಿಚ್ಚಿ ಹೇಳ್ತಾರೆ ಅಂದ್ರೆ ನಂಬಿಕೆ ಇರಬೇಕು ನಾನು.
ನನ್ನ ಮ್ಯಾಗ ನಂಬಿಕೆ ಇದ್ರೆ
ಏನಾಗಲ್ಲ,
ಕಾಯಿ ಕನ್ಬಾರ್ದು.
ಸುದ್ದಿನೇ ತೆಗಿಬಿಡೋದು ಒಳ್ಳೆ ನೀವು.
ಹೆಬ್ಬಳ್ಳಿ ಅಜ್ಜನ ಮ್ಯಾಗ ಹಾಕೀವಿ, ಹೆಬ್ಬಳ್ಳಿ ಅಜ್ಜನ ಮ್ಯಾಗ ಹಾಕೀವಿ.
ಹ್ಞೂ
ಈಗ ಇರಾಕ ಅಟುಕ
ಹೌದು ರೀ.
ಹ್ಞೂ
ಹುಬ್ಬಳ್ಳಿಗೆ ಬಂದಾಗ ನಿಮ್ಮ ಅಜ್ಜ ಒಟ್ಟು ಎಲ್ಲಿ ಇರ್ತೀರಿ ಅಲ್ಲಿ ಒಳಗೆ ಹೋಗಿಸ್ರಿ,
ಹ್ಞೂ
ಹ್ಞೂ ಹ್ಞೂ ಆಯ್ತು.
ನೋಡಿರಿ, ಅವ್ರು ಬಂದಾಗ ಒಟ್ಟು ಫೋನ್ ಮಾಡ್ತಾರೆ, ಕರ್ಕೊಂಡು ಹೋಗ್ರಿ.
ಸ್ವಲ್ಪ ಕೊಡು. ಈ ಇದ್ದೂರನ್ನ ಆರ್ಯಾರ ಹೆಣ್ಣು ಮಗಳು ಬಂದಾಳಲ್ಲ,
ಹ್ಞೂ ರೀ ಅಜ್ಜ.
ಆಕಿಗೆ
ಹ್ಞೂ ರೀ.
ಒಂದು ತಪ್ಪುತ್ಲೆ ಒಂದು ಕೈ ಕಾಲು ಹರಿದು ನಿದ್ದೆ ಹತ್ತುವಂಗಿಲ್ಲ, ಕೆಟ್ಟ ಕೆಟ್ಟ ಕನಸೋದು ಬೀಳುತ್ತಂತ.
ಹ್ಞೂ ಹೌದಲ್ವಾ?
ಹ್ಞೂ ರೀ.
ಹೌದಲ್ಲ?
ಹ್ಞೂ ರೀ.
ಆ ಹೆಣ್ಣು ಮಗಳಿಗೆ ಹೇಳ, ಆಗೇಲ್ಲ ಅಜ್ಜ ಹೇಳ್ಯಾನ, ಯಾರ್ದು ಅಲ್ಲವ ಏನೂ ಅಲ್ಲ, ನಿನ್ನ ಗಂಡಂದ ಒಟ್ಟು ಶಕಾಯ್ತಂತ.
ಹ್ಞೂ ರೀ. ಹಾಂ
ಹಳೆ ಅಮಾಸಿಗೆ ಬಂದ ಆಶೀರ್ವಾದ ಕಾಯಿ ಓದ್ ಕಟ್ಕೊ,
ಹಾಂ ಅಲ್ಲಿ ಬರ್ರಿ ಇದಕ್ಕೆ ಹೆಬ್ಬಳ್ಳಿಗೆ.
ಹಾಂ.
ಹಾಂ ಹ್ಞೂ ಆರಾಮಾಗಿ ತೋಡ್ರಿ.
ಆರಾಮಾಗತ್ತೆ,
ಹಾಂ.
ಅವರು ಪೂರಾ ಲಕ್ಷ ಕೊಟ್ರ.
ಪ್ರಸಾದ ಕೊಡು.
ಹ್ಞೂ ರೀ. ಹ್ಞೂ
ಈ ಬೆಟಗೇರಿ ಯಾರು ಗಂಡ ಹೆಂಡತಿ ಡಬ್ಬಿ ಅಂಗಡಿಯಾರು ಬಂದಾರಲ್ಲ
ಕುಂದರ್ರಿ, ಕುಂತ್ ಬಿಡ್ರಿ ಈಗ ಕುಂತ್ ಬಿಡ್ರಿ.
ಹ್ಞೂ, ಅಲ್ಲೇ ಕುಂದ್ರಮ್ಮ.
ಹೇಳ್ರಿ
ತಮ್ಮ,
ಹೇಳ್ರಿ.
ಈ ಹೆಣ್ಣು ಮಗಳ
ಹ್ಞೂ ರೀ.
ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು,
ಹ್ಞೂ ರೀ.
ಈಕಿನ ಒಟ್ಟು ಮನೆ ಬಿಡಿಸ್ಬೇಕು,
ಹ್ಞೂ ರೀ.
ಇಲ್ಲಕ್ಕೆ ಈಕಿ ಮೂಲ ಅಕ್ಕಳ ಅಂದ.
ಹ್ಞೂ
ಈಕಿ ಗಂಡಂದ ಈಗೊಬ್ಬ ಹೋಗ್ಯಾನ,
ಹ್ಞೂ
ಇವನೊಬ್ಬನ ಕಳಿಸ್ಬಿಟ್ರೆ ನಮ್ಮ ಆಟನಾಗತ್ತಲ್ಲ ಅಂತ ಮಾಡ್ಸ್ಯಾರಪ್ಪ.
ಅಜ್ಜ ನಿನ್ನ ಕಡೆ ಐತಲ್ಲ ಎಲ್ಲ ಉಳಿಸ್ಕೊಳೋದು.
ಆ ಹೆಣ್ಣು ಮಗಳಿಗೆ ಹೇಳ,
ಹೇಳ್ರಿ ಅಜ್ಜ.
ಅದು ಏನು ಹೇಳ್ತಾನ ಆ ಥರ ಮಾಡಿಸುವಣ್ಣ,
ಹ್ಞೂ
ಹೊಳ್ಳಿ ಇವ್ರ ಲೈನ್ದಾಗ ಅವ್ರನ್ನ ಬರುವಂಗೆ ನಾ ಆಶೀರ್ವಾದ ಮಾಡ್ತೀನಿ.
ಹ್ಞೂ ರೀ. ಹೌದು, ಇದು ಮಾತ್ರ ಗ್ಯಾರಂಟಿ ಬಿಡ್ರಿ. ಅಜ್ಜಾರು ಏನು ಹೇಳ್ತಾರೆ ಅದನ್ನು ಮಾಡಿಸ್ಕೋಬೇಕು.
ಪ್ರಸಾದ ಕೊಡು.
ಹ್ಞೂ
ಮಾಡಿಸಿಕೊಂಡ್ರು ಅವ್ರಿಗಿರ್ತಪ್ಪ ಸುಖ, ಬಿಟ್ಟರು ಅವ್ರಿಗೆ ದುಃಖ ಇರ್ತದೆ.
ಹೌದು ಹೌದು ಅಜ್ಜ. ಹ್ಞೂ
ಅದನ್ನು ಮೊನ್ನೆ
ಹ್ಞೂ
ಬರುವಾಗ
ಹ್ಞೂ ರೀ.
ಮನೆಗೆ ಕರೆದು ಅಂಗಡಿ ಒಳಗೆ ಹೋಗಿಸ್ಕೊಂಡಾಳ.
ಹ್ಞೂ ರೀ.
ಹೌದಲ್ಲಮ್ಮ?
ಹೌದಾ ಅಲ್ವಾ?
ಹೌದು.
ಹ್ಞೂ ಹೌದಮ್ಮ.
ಏನು ಭಯ ಪಡಿಬೇಡ್ರಿ, ಕಲ್ಯಾಣ ಆಗುವಂಗ ನಾ ಆಶೀರ್ವಾದ ಮಾಡ್ತೀನಿ.
ಮಾಡ್ತಾರೆ. ಪ್ಯಾಕೆ ಕೆರೆಗಳು ಮಾಡಿಸಿ ಹೋಗ್ಬೇಕು ಅವ್ರ ಕಡೆಯಿಂದ.
ಐದು ಅಮಾಸಿ ನನ್ನ ದರ್ಗಾ ಹತ್ತಿರಿ, ಆಶೀರ್ವಾದ ಕಾಯಿ ತೊಗೊಂಬರ್ರಿ, ಮುಂದೆ ಆಟ ನೋಡ್ರಿ, ಪ್ರಸಾದ ಕೊಡ್ರಿ.
ಸರ್ ಹೆಬ್ಬಳ್ಳಿಗೆ ಹೋಗಿ ಬರ್ಬೇಕು. ರೊಕ್ಕತಿ.
ಕೊಟ್ಟೈತೆ
ಹ್ಞೂ ಬಟ್ ನಂಬಿಕೆ ಕಾರಣ, ನಂಬಿಕೆ ಇಡಬೇಕು. ಹೇಳ್ರಿ ನಮ್ಮಂತ ಹೇಳ್ರಿ.
ರಮಣ ಆ ಬೆಟಗೇರಿ ಒಂದು ಮುದುಕಿ ಬಂದತ್ತಲ್ಲ,
ಹ್ಞೂ ಬೆಟಗೇರಿ ಅಮ್ಮ.
ಅಲ್ಲ
ಗಂಡ ಸತ್ತಿಂದ
ಹ್ಞೂ ಅಲ್ಲೇ ನಿಂದ್ರಿ ಅಮ್ಮ, ಅಲ್ಲೇ.
ಇವ್ರದಲ್ಲಪ್ಪ, ಇವ್ರ ಅಂಗಡಿ ಯಾರಲ್ಲ,
ಅಕ್ಕಾರ.
ಇನ್ನೊಬ್ಬರು. ಹ್ಞೂ ಯಮ್ಮ ನೀ ಹೇಳು.
ಏನು ಆಗೋದಿಲ್ಲ.
ಹ್ಞೂ ಏನ ಅಂತಿದ್ರು ಯಾಕೆಲ್ಲ.
ಹೆಬ್ಬಳ್ಳಿ ಅದನ್ನ ನಂಬಣ್ಣ.
ಹ್ಞೂ
ಆಕಿನ ಇದ್ದಾಟು ಮನೆ ಕಸ್ಕೋಬೇಕಂತೇಳಿ ಪ್ಲಾನ್ ಮಾಡ್ಯಾರ.
ಹ್ಞೂ ಹ್ಞೂ ರೀ. ಈ ಥರ ಲಕ್ಷ ಕೊಡ್ರಿ.
ಆಕಿ ಮನಸ್ಸು
ಹ್ಞೂ
ಆಕಿ ಮನಸ್ಸಿನ್ಯಾಗ ಹೆಂಗೈತಿ ಹಂಗ ಆಗುವಂಗ ನಾ ಆಶೀರ್ವಾದ ಮಾಡ್ತೀನಿ.
ಹ್ಞೂ
ಹೆಬ್ಬಳ್ಳಿ ಅಮಾಸಿಗೆ ದರ್ಗಾ ಹತ್ತಂತೇಳಿ
ನಮಾಶಿ ಬರ್ರಿ ನಾಳೆ. ಹ್ಞೂ
ಆಶೀರ್ವಾದ ಕಾಯಿ ತೊಗೊಂಬಾನ.
ಹ್ಞೂ ರೀ.
ಏನವು
ಏನಾಗಲ್ಲ.
ಪ್ರಸಾದ ಕೊಡು.
ಹ್ಞೂ ತಿಳ್ಕೊಂಡೇನಮ್ಮ ಆಚಾರ್ಯ ಏನು ಹೇಳಿದ್ರು? ನಿನ್ನ ಮನಸ್ಸು ಏನ ನೋವು ಮಾಡಿಸೋದಿಲ್ಲ, ನಿಂದ ಏನೈತೆ ಅದು.
ಈ ಕನ್ಯಾಳಾಕ್ಷಿಯಾರು ಬಂದಾರಲ್ಲ, ಅವ್ರ ಡಬ್ಬಿ
ಹ್ಞೂ ಹ್ಞೂ
ಹ್ಞೂ ಅದ
ಕಿರಾಣಿ ಅಂಗಡಿ
ಹ್ಞೂ
ರಮಣ್,
ಹೇಳ್ರಿ.
ಇವರು ಎಲ್ಲ ಏನು ಪವಾಡ ತಿರುವಿ ಪಾಣ ತಿರುವಿ ಹಾಕ್ಯಾರಪ್ಪ.
ಹ್ಞೂ ರೀ.
ಏನು ಹಾಕಿದ್ರು ಹೆಣ್ಣು ದೇವರು ಭೇಟಿಯಾಗಿಲ್ಲ, ಗಂಡು ದೇವರು ಭೇಟಿಯಾಗಿಲ್ಲ.
ಹೌದಲ್ರಿ? ಹೌದು.
ಈಗ ಅಜ್ಜ ಮಾಡಿಟ್ಟನ,
ಹ್ಞೂ ರೀ.
ಆದ್ರೆ ಇವ್ರು ಹೆಂಗೆ ಹೇಳ್ಯಾರ ಆ ಥರ ಮಾಡನಪ್ಪ.
ಹ್ಞೂ ರೀ.
ಐದು ಅಮಾಸಿ ದರ್ಗಾ ಹತ್ತನು, ಆಶೀರ್ವಾದ ಕಾಯಿ ಅಂಗಡಿಗೆ ಮನೆಗೆ ಕುಡಿ ತೊಗೊಂಬಾ ಅನ್ನ.
ಅಲ್ಲಿ ಹೆಬ್ಬಳ್ಳಿಗೆ ಬರ್ಬೇಕು ರೀ.
ಅದು ಹೆಂಗೆ ನಡೆಸ್ತೀನಿ ದಿವಸ ನಾಳಿಂದ ದಿನ ಹತ್ತು ರೂಪಾಯಿ ನನ್ನ ಪೆಟ್ಟಿಗೆ ಪಂಡು ಬೀಳ್ಬೇಕು.
ಫಂಡ್ ಹಾಕ್ರಿ.
ಅದನ್ನು ಮೊಹರಂ ಕೊಂಬ್ ತಂದು ಮುಟ್ಟಿಸ್ಬೇಕು
ಒಂದು ಡಬ್ಬಿ ಮಾಡಿರಿ, ಒಂದು ಡಬ್ಬಿ ಮಾಡಿ ಅದಕ್ಕೆ ಹತ್ತು ರೂಪಾಯಿ ಅಜ್ಜನ ಹೆಸ್ರು ಹತ್ತು
ಹ್ಞೂ ಹೇಳ್ರಿ
ರಮಣಿಗೆ.
ರೂಪಾಯಿ ಮಾಡಿ.
ಹೇಳ್ರಿ.
ಇದು ನನ್ನ ಪಂಡ.
ಹ್ಞೂ
ಹೆಬ್ಬಳ್ಳಿಯಾಗಿ ಹೇಳಿದ್ರೆ ಹೆಬ್ಬಳ್ಳಿ ದರ್ಗಾ.
ತಿಳ್ಕೊಂಡೆ ಅಮ್ಮ.
ಆಕಿ ಕೂಡ ಇನ್ನೊಬ್ಬ ಹೆಣ್ಣು ಮಗಳು ಬಂದವಲ್ಲ, ಆಕಿ ಒಂದು ಪ್ರಸಾದ ಚೀಟ್ ಕೊಡಪ್ಪ, ಅಮಾಸಿ ಬಂದು ಆಶೀರ್ವಾದ ಕಾಯಿ ಓದ್ ಕಟ್ಕೊಂಡ.
ಹೇಳ್ರಿ. ಇನ್ನೊಬ್ರು ಯಾರು? ಹ್ಞೂ ಹ್ಞೂ ಹೇಳಿ.
ಮನ್ಯಾಗ ರಮಣಿದ ಐಕಿ ಮನ್ಯಾಗ ಹೆಗ್ಗಣ ಸತ್ತು ಗೊಬ್ಬ ನಾರಾಕ್ ಹತ್ತಿದ್ರು ದುಡಿಯಾಕ ಕಸಿ ಕೊಟ್ರು ಹೊಟ್ಟೆ ತುಂಬ ಊಟ ಕೊಟ್ರು ಸಾಕಂತ.
ಹೇಳಿ. ಹ್ಞೂ ರೀ. ಹೌದನ್ರಿ?
ಹೌದು ಹೌದಾ ಹೌದಾ ಅಜ್ಜ.
ನುಡಿಸಿದ್ದು ಇಷ್ಟ ಐತೆ ನೋಡೋದು. ಅಜ್ಜಿ ಇಲ್ಲಿ ಕುಂತ್ಕೊಂಡೆಲ್ಲ ನೋಡಿರ್ತಾರೆ.
ರಮಣಿ
ಆದ್ ಹೌದಜ್ಜ ಅಂದಿದ್ರು.
ಹೇಳ್ರಿ.
ನನ್ನ ಬೂದಿ ನಂಬ್ಕೊಂಡು ಹೋಗೋಣಪ್ಪ.
ಹ್ಞೂ ರೀ.
ಹ್ಞೂ.
ನಂಬಿದಾರಿಗೆ ಹಾಗೇನು ಹೇಳಿನಿಲ್ಲ,
ಹ್ಞೂನಜ್ಜ.
ಅದನ್ನು ಒಂದು ನಂಬಿಕೆ ಇಟ್ಕೋರಿ.
ಆತು.
ಇದ ನಿಮಗೆ.
ಅಷ್ಟೇ ರೀ.
ಹ್ಞೂ, ಹೇಳ್ರಿ ಅಜ್ಜ.
ಕಮ್ಮನಿ.
ಹೇಳ್ರಿ.
ಈ ಕೋಟುಂಚಿಗೆ conductor K S R T C ಅವ್ನ ಹೆಂಡತಿ
ಹ್ಞೂ.
ಬರುವುದಿಲ್ಲ, ಕಳ್ಸೋದಿಲ್ಲ ಅಂತ ಬಂತು.